Hi friends, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಹಾಗೆ ನನ್ನ ಕಳ್ ಕುಬ್ಸದ್ದು ಮತ್ತು ನನ್ನ ಕುಬ್ಸದ vlog ಆಗಿರುತ್ತೆ ಇದು. ನನ್ನ ಕಳ್ ಕುಬ್ಸೋಕ್ಕೆ ನಮ್ಮ ಅಜ್ಜಿ ಊರಿಂದ ಬಂದುಬಿಟ್ಟು 4 ದಿನ ಮುಂಚೆನೇ ಬಂದು ಎಲ್ಲ ಅಡುಗೆನೂ ಮಾಡಿತ್ತು. ಹಪ್ಪಳ, ಸಂಡಿಗೆ ಮತ್ತು ಕರ್ಚಿಕಾಯಿ, ಲಾಡು ಮತ್ತು ನನಗೇನೇನು ಇಷ್ಟ ಆಗುತ್ತೆ ಕಟಕ್ ರೊಟ್ಟಿ ಊರಿಂದ ಮಾಡ್ಕೊಂಡು ಬಂದಿತ್ತು. ಹಾಗೆ ನಮ್ಮಪ್ಪ ಕಳ್ ಕುಬ್ಸದ ದಿನ ಬಂದು ನಮ್ಮಪ್ಪ, ನಮ್ಮಮ್ಮ, ನಮ್ಮ ತಮ್ಮ ಎಲ್ಲರೂ ಬಂದುಬಿಟ್ಟು ನಮ್ಮ ಕಳ್ ಕುಬ್ಸನ ಮನೆಯಲ್ಲೇ ಮಾಡ್ಕೊಂಡ್ವಿ. ಈ ರೀತಿ ನಮ್ಮ ಕಡೆ ಎಲ್ಲ ಕಳ್ ಕುಬ್ಸ ಅಂತ ಮಾಡ್ತಾರೆ. 4 ತಿಂಗಳಲ್ಲಿ, 4 ತಿಂಗಳು 5 ತಿಂಗಳಲ್ಲಿ ಈ ರೀತಿ ಮಾಡ್ತಾರೆ ಕಳ್ ಕುಬ್ಸನ. ನಮ್ಮ ಕಡೆ ನಮ್ಮ ಮಮ್ಮಿ 3 ತಿಂಗಳು ತುಂಬಿದಾದಮೇಲೆ 4 ತಿಂಗಳಿಗೆ ಬಂದುಬಿಟ್ಟು ನಮ್ಮ ಮಮ್ಮಿ, ಪಪ್ಪ, ನಮ್ಮ ಅಜ್ಜಿ, ತಮ್ಮ ಎಲ್ಲರೂ ಬಂದುಬಿಟ್ಟು ಮಾಡಿದರು. ಆಯರ್ ಅಂತ ಮಾಡಿದರು. ಆಯರ್ ಮಾಡಿ ಆಮೇಲೆ ನಮ್ಮ ಅಜ್ಜಿ ಸೀರೆ ತಂದಿತ್ತು ನನಗೆ. ಸೀರೆ ಉಡ್ಸಿ ನಾನು ಇಲ್ಲಿ ಫೋಟೋನೇ ತೋರಿಸ್ತಾ ಇರೋದು, ಯಾಕಂದರೆ ವಿಡಿಯೋಸ್ ಯಾವೂ ಇಲ್ಲ ನನ್ನ ಹತ್ರ. ಯಾಕಂದರೆ ಅದು ಹಳೆ ಫೋನ ಇತ್ತಲ್ಲ, ಆ ಹಳೆ ಫೋನಲ್ಲಿ ಎಲ್ಲ ಡಿಲೀಟ್ ಆಗಿಬಿಟ್ಟಿದ್ದಾವೆ. ಹಾಗಾಗಿ ನಮ್ಮ ಅಜ್ಜಿ ಸೀರೆ ತೊಗೊಂಬಂದು ಉಡ್ಸಿ ಎಲ್ಲ ಕಳ್ಕುಬ್ಸನ ಮಾಡಿದರು. ನಾನು 8 ತಿಂಗಳು ಬಸರಿದ್ದಾಗ ನಂದು ಕುಬ್ಸಾನ ಇಲ್ಲೇ ಬೆಂಗಳೂರಲ್ಲೇ ಮಾಡಿದರು. ಯಾಕಂದರೆ ನನಗೆ ಊರಲ್ಲಿ ಮಾಡಿಸ್ಕೊಳ್ಳೋಕೆ ಇಷ್ಟ ಇರಲಿಲ್ಲ. ಯಾಕಂದರೆ ನಮ್ಮ ಮನೇಲಿ ಒಪ್ಪಿರಲಿಲ್ಲಲ್ಲ ಗಂಡನ ಮನೇಲಿ, ಹಾಗಾಗಿ ಇಲ್ಲೇ ಮಾಡಿಸ್ಕೊಂಡ್ವಿ. ಈ ರೀತಿ ಎಲ್ಲರೂ ಕೂಡ್ಬಿಟ್ಟು ನಮ್ಮ ಮಮ್ಮಿ, ಪಪ್ಪ, ಮುತ್ತು ಅಂದರೆ ನಮ್ಮ ಯಜಮಾನ್ರ ಫ್ರೆಂಡ್ಸು ಅವರೆಲ್ಲರೂ ಕೂಡಿ ನಮ್ಮ ಅದು ಡೆಕೋರೇಷನಿಗಂತ ಬಾಳೆಹಣ್ಣಿಂದು ಎಲೆ ಥರದ್ದು ಬ್ಯಾನರ್ ಇತ್ತು, ಅದನ್ನು ತಂದಿದ್ವಿ. ಬಟ್ ಅದು ಯಾಕೋ ಸರಿ ಅನ್ನಿಸ್ಲಿಲ್ಲ. ಹಾಗಾಗಿ ನಮ್ಮ ಯಜಮಾನ್ರು ನಾನು ಆ ರೀತಿ ಆಸೆ ಪಟ್ಟಿದ್ದೀನಿ ಅಂತ ಅಂದ್ಕೊಂಡು ಒರಿಜಿನಲ್ ಬಾಳೆ ಎಲೆ ಮತ್ತು ಹೂವು ಅದನ್ನೆಲ್ಲ ತೊಗೊಂಬಂದು ಈ ರೀತಿ ನಮ್ಮ ಅಣ್ಣಂದರು, ನಮ್ಮ ಅಪ್ಪ ಅವರೆಲ್ಲರೂ ಕೂಡಿ ನಾನು ಇಷ್ಟಪಟ್ಟಿದ್ದೀನಿ ಅಂತ ರಾತ್ರಿ ಎಲ್ಲ ನಿದ್ದೆಗೆಟ್ಟು ಈ ರೀತಿ ರೆಡಿ ಮಾಡಿದರು. ರೆಡಿ ಮಾಡಿ ಒಂದು ಟೇಬಲ್ ಇಟ್ಟು ಅದ್ರ ಮೇಲೆಲ್ಲ ಹಣ್ಣು, ಸ್ವೀಟ್ಸ್ ಎಲ್ಲ ಇಟ್ಟಿದ್ದರು. Thanks ಹೇಳ್ತೀನಿ ಈ ವಿಡಿಯೋ ಮೂಲಕ ಎಲ್ಲ ಅಣ್ಣಂದ್ರಿಗೂ, thank you so much. ಇದು ಒಂಥರ ಡ್ರೀಮು. ಎಲ್ಲರೂ ಸೀಮಂತ ಮದುವೆನ ಏನೋ ಒಂಥರ ಎಲ್ಲ ಗ್ರ್ಯಾಂಡ್ ಮಾಡ್ಕೋಬೇಕು, ಹಾಗೆ ಮಾಡ್ಕೋಬೇಕು, ಹೀಗೆ ಮಾಡ್ಕೋಬೇಕು ಅನ್ನೋ ಆಸೆ ಇರುತ್ತೆ. ಬಟ್ ನನಗೆ ಸೀಮಂತನ ಈ ರೀತಿ ಮಾಡ್ಕೋಬೇಕು ಅನ್ನೋ ಆಸೆ ಇತ್ತು. ಮದುವೆ ಆಸೆ ಇರಲಿಲ್ಲ ನನಗೆ, ಯಾಕಂದರೆ ನಮ್ಗೆ ಇಷ್ಟಪಟ್ಟಾಗಿದ್ವಲ್ಲ, ಹಾಗಾಗಿ. ಮತ್ತು ಮನೆಯಲ್ಲಿನೇ ನನಗೆ ರೆಡಿ ಮಾಡೋಕ್ಕೆ ಅಂತ ನಾನು ಪಾರ್ಲರಿಗೆ ಹೇಳಿದ್ದೆ, ಅವ್ರು ಬಂದು ರೆಡಿ ಮಾಡಿದರು. ಆಮೇಲೆ ಆಯರು ನಮ್ಮ ಮಮ್ಮಿ ಪಪ್ಪ ಗೋಲ್ಡ್ ಮಾಡಿದರು, ಹಾಗೆ ಬಟ್ಟೆನೂ ಕೊಡಿಸಿದ್ರು. ನಾನು ಪಾರ್ಲರಿಗೆ ಹೇಳಿದ್ನಲ್ಲ, ಅವರು ಈ ರೀತಿ ಮಾಡಿದರು. ಯಾಕಂದರೆ ಒಂದು ಸ್ವಲ್ಪ ಓವರಾಗೆ ಕಾಣ್ತಾಯಿತ್ತು. ನಾನು ಬ್ಲ್ಯಾಕ್ ಆಗಿದ್ದೆ, ಹಾಗಾಗಿ ಫುಲ್ ಪ್ರೆಗ್ನೆಂಟ್ ಇದ್ದ ಫುಲ್ ಬ್ಲ್ಯಾಕ್ ಆಗಿದ್ದೆ, ಹಾಗಾಗಿ ಓವರಾಗಿ ಕಾಣಿಸ್ತಾ ಇದ್ದೆ. ಈ ರೀತಿ ಎಲ್ಲ ನಾವು ರೆಡಿಯಾಗಿ ಇದೇ ಸೀರೆ ಮತ್ತು ಪಂಚೆ, ನಮ್ಮ ಯಜಮಾನ್ರಿಗೆ ಪಂಚೆ, ಶರ್ಟು, ಶಾಲ್ ಕೊಡಿಸಿದ್ರು. ಹಾಗೆ ನಮ್ಮ ಸೋದ್ರ ಮಾವನ ನಾನು ಚಿಕ್ಕ ವಯಸ್ಸಿಂದ ನೋಡಿದ್ದೇ ಇಲ್ಲ, ಇದೇ ಫಸ್ಟು ನಾನು ಕುಬ್ಸಕ್ಕೆ ಬಂದಿರೋದು ನಮ್ಮ ಮಾಮ. ನನ್ನ ಸೋದ್ರ ಮಾವ, ನಮ್ಮ ಮಮ್ಮಿ ಅಣ್ಣ.
ಹಾಗೆ ಅವ್ರು ಬಂದಿದ್ದಕ್ಕೂ ಖುಷಿ ಆಯಿತು. ಊರಿಂದ ಎಲ್ಲರೂ ನಮ್ಮ ಅಣ್ಣಂದ್ರೂ ಕೂಡ ಬಂದಿದ್ರಲ್ಲ, ತುಂಬ ಖುಷಿ ಆಯಿತು. ನಮ್ಮ ಮಮ್ಮಿ, ಪಪ್ಪ, ನಾನು, ನಮ್ಮ ತಮ್ಮ, ನಮ್ಮ ಚಿಕ್ಕ ತಮ್ಮ ಒಬ್ಬನೇ ಮಿಸ್ ಆಗಿದ್ದು. ಹಾಗೆ ಈ ರೀತಿ ಫೋಟೋಶೂಟ್ ಮಾಡ್ಕೊಂಡ್ವಿ. A4 ಸೈಜಲ್ಲೇ ಬರ್ಕೊಂಡ್ಬಿಟ್ಟು ಈ ರೀತಿ dad expected girl, mom expected boy ಅಂತ ಈ ರೀತಿ ಎಲ್ಲ ಬರ್ಕೊಂಡು ಫೋಟೋಶೂಟ್ ಸಿಂಪಲ್ಲಾಗೆ ಮಾಡ್ಕೊಂಡ್ವಿ. ಆದರೂ ನಮಗೆ ಇದು ಗ್ರ್ಯಾಂಡೇ ಫುಲ್ಲು. ಈ ರೀತಿ ಎಲ್ಲ ಮಾಡ್ಕೊಂಡ್ವಿ. ಅಡುಗೆನೂ ಕೂಡ ನಮ್ಮಪ್ಪ ಎಲ್ಲ ಮೇಲೇ ಮಾಡಿದರು. ನಮ್ಮಪ್ಪ ನಮ್ಮ ಅಣ್ಣಂದ್ರು ಕೂಡ್ಬಿಟ್ಟೆ ಅಡುಗೆ ಮಾಡಿದರು. ಅನ್ನ ಸಾಂಬಾರು ಮತ್ತು ಚಪಾತಿ ಪಲ್ಯ ಅದನ್ನೆಲ್ಲ ಮಾಡಿದರು. ಹಾಗೆ ಈ ರೀತಿ ಮಾಡಿದರು. ಸ್ವೀಟ್ ಕೂಡ 5 ಥರ ಸ್ವೀಟ್ ತಂದಿದ್ದರು ನಮ್ಮಪ್ಪ. ಊರಿಂದ ಮಾಡಿಕೊಂಡು 5 ಥರ ಸ್ವೀಟ್ ತೊಗೊಂಡು ಬಂದಿದ್ದರು. ನಂಗೆ ಸ್ವೀಟ್ ಇಷ್ಟ, ಖಾರನೂ ಇಷ್ಟ, ಹಾಗೆ ತೊಗೊಂಡು ಬಂದರು. ಈ ರೀತಿ ಎಲ್ಲ ಮಾಡ್ಕೊಂಡ್ವಿ. ತುಂಬ ಖುಷಿ ಆಯಿತು. ಇದೊಂಥರ ನೆನಪಿಡುವಂಥ ದಿನಾನೇ ನಂದು ಲೈಫಲ್ಲಿ ಫುಲ್ಲು. ಇನ್ನೊಂದು ಥರ ಈ ರೀತಿ ಕುಬ್ಸ ಆಗಲ್ಲ. ನಮ್ಮ ಸೈಡೆಲ್ಲ ಒಂದೇ ಒಂದೇ ಸತಿ ಮಾಡೋದು ಕುಬ್ಸಾನ. ಒಂದೇ ಅಂದರೆ ಚೊಚ್ಚಲು ಬಸರಿದ್ದಾಗ ಮಾತ್ರ ಮಾಡ್ತೀವಿ. ಹಾಗಾಗಿ ನನ್ನ ಕುಬ್ಸ ಈ ರೀತಿ ಎಲ್ಲ ನನ್ಗೆ ನಮ್ಮ ಯಜಮಾನ್ರು ನಾನು ಆಸೆ ಪಟ್ಟಿದ್ದಕ್ಕಿಂತ ಹೆಚ್ಚಾಗೇ ಮಾಡಿದರು. ಅವ್ರಿಗೆ ಏನು ಹೇಳಿದ್ರೂ ಕಡಿಮೆನೇ ನಾನು, ಯಾಕಂದರೆ ನಾನು ಏನು ಇಷ್ಟಪಡ್ತೀನಿ ಅದನ್ನೆಲ್ಲ ಹೆಚ್ಚಾಗೇ ಮಾಡ್ತಾರೆ. ಹಾಗೆ ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚೇ ನಮ್ಮ ಮನೆಯವ್ರು ನನಗೆ. ಹಾಗೆ ಫೋಟೋಶೂಟು ಮಾಡಿಸಿದ್ವಿ. ಕುಬ್ಸ ಆದಮೇಲೆ 4-5 ದಿನಕ್ಕೆ ಫೋಟೋಶೂಟ್ ಮಾಡಿಸಿದ್ವಿ. ಈ ರೀತಿ ಫೋಟೋ ಆಯಿತು. ಹಾಗೆ ಫೋಟೋಶೂಟ್ ಮಾಡಿಸ್ಬೇಕಾದ್ರೆ ಈ ಸಾಂಗು ಫುಲ್ಲು ವೈರಲ್ ಇತ್ತು ಆವಾಗ. ಹಾಗಾಗಿ ಈ ಸಾಂಗಿಗೂ ಒಂದು ರೀಲ್ಸ್ ಮಾಡಿಕೊಂಡು ಈ ರೀತಿ ಟ್ರೆಡಿಷ್ನಲ್ ಆಗಿ ಹಾಗೆ ಫಾರ್ಮಲ್ ಆಗಿ ಫೋಟೋಶೂಟ್ ಮಾಡಿಸ್ಕೊಂಡು ಆಲ್ಬಮ್ ಕೂಡ ಮಾಡಿಸಿದ್ದೀವಿ. ಹಾಗೆ ನನಗೆ ಕಮೆಂಟು ಮತ್ತು ಡೈರೆಕ್ಟಾಗಿ ಮೀಟ್ ಆದಾಗ ಎಲ್ಲರೂ ಹೇಳ್ತಾಯಿದ್ರು, ನಿಂದು ಸೀಮಂತದ ಕುಬ್ಸದ ವ್ಲಾಗ್ ಮಾಡು ಮಾಡು ಅಂತ. ಹಾಗಾಗಿ ವಿಡಿಯೋ ಇಲ್ಲದೇ ಇರೋ ಕಾರಣಕ್ಕೆ ನಾನು ಮಾಡಿರಲಿಲ್ಲ. ಇವಾಗ ಫೋಟೋನೇ ಎಡಿಟ್ ಮಾಡಿಬಿಟ್ಟು ಈ ರೀತಿ ಹಾಕಿದ್ದೀನಿ. ನನ್ನ ಕುಬ್ಸ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ನಂದು 8 ತಿಂಗಳು ಕುಬ್ಸ ಮಾಡಿಕೊಂಡು ನಮ್ಮಪ್ಪ ನಮ್ಮಮ್ಮ ಡಿಲೆವರಿಗೆ ಊರಿಗೆ ಕರ್ಕೊಂಡೋದ್ರು. ಡಿಲೆವರಿ ಕೂಡ ಊರಲ್ಲೇ ಆಯಿತು. ಹೀಗೆ ನಂದು ಕುಬ್ಸ ಈ ರೀತಿ ಆಗಿತ್ತು. ನನ್ನ ಕುಬ್ಸ ಹೇಗಿದೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.